ರೈಲು ಮತ್ತು ವಿದ್ಯುತ್ ಖಾಸಗೀಕರಣ ವಿರೋಧಿಸಿ Centre of Indian Trade Unions ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಜಂಟಿಯಾಗಿ ಕಾರವಾರದಲ್ಲಿ ಹೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು.
ವಿದ್ಯುತ್ ಖಾಸಗೀಕರಣ ಬೇಡವೇ ಬೇಡ. ರೈಲ್ವೆ ವಿದ್ಯುತ್ ಖಾಸಗೀಕರಣ ಬೇಡವೇ ಬೇಡ.
ರೈಲು ಮತ್ತು ವಿದ್ಯುತ್ ಖಾಸಗೀಕರಣವಾದರೆ ಜನಸಾಮಾನ್ಯರು ವಿಪರೀತ ತೊಂದರೆ ಅನುಭವಿಸಲಿದ್ದು, ಈ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಎಲ್ಲಾ ರೈಲ್ವೆ ನಿಲ್ದಾಣಗಳಲ್ಲಿ ಹಾಗೂ ವಿದ್ಯುತ್ ಕಚೇರಿಗಳ ಎದುರು ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಲಾಗುತ್ತಿದೆ. ಇದು ಹೋರಾಟದ ಆರಂಭವಾಗಿದ್ದು, ಮುಂದಿನ ದಿನದಲ್ಲಿ ರೈತರು, ಕೂಲಿ ಕಾರ್ಮಿಕರು, ನೌಕರರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್ ಹೇಳಿದರು.
ಬಹುತೇಕವಾಗಿ ನಮ್ಮ ಜನತೆಗೆ, ಬಡ ಜನತೆಗೆ ವಿದ್ಯುತ್ ಇಲ್ಲ, ರೈತರಿಗೆ ವಿದ್ಯುತ್ ಇಲ್ಲ, ಕೂಲಿಕಾರರಿಗೆ ವಿದ್ಯುತ್ ಇಲ್ಲ, ಕಾರ್ಮಿಕರಿಗೆ ವಿದ್ಯುತ್ ಇಲ್ಲದಂತ ಪರಿಸ್ಥಿತಿ ಇವತ್ತು ಬರ್ಬೋದು. ಹಾಗೇನೆ ಇಲ್ಲಿ ನಡೆಯುವಂತ ದುಡಿಯುವಂತ ನೌಕರ ವರ್ಗಕ್ಕೂ ಬಹಳ ದೊಡ್ಡ ಮಟ್ಟದ ಹೊಡೆತವನ್ನು ಇವತ್ತು ಬೀಳ್ಲಿಕ್ಕೆ ಬೇಕಾದಂತ ಪ್ಲಾನ್ ಅನ್ನು ಸರ್ಕಾರ ಮಾಡಿದೆ. ಅದು ತಮ್ಮ ಇಂಜಿನಿಯರ್ಸ್ಗೆಲ್ಲ ಗೊತ್ತಿದೆ. ಹಿಂದೆ ಒಂದೆರಡು ಮೂರು ಮೀಟಿಂಗ್ಗಳಾಗಿದ್ದಾವೆ, ನಾವು ಸಹ ಅಂಕೋಲದಲ್ಲಿ ಆದಾಗ ಅಟೆಂಡ್ ಆಗಿದ್ದೇವೆ. ಹಾಗೆ ಇಂಥ ಹಿನ್ನೆಲೆಯಲ್ಲಿ ಇವತ್ತು ನಾವೊಂದು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೇವೆ. ನಾವು ಯಾವ ವಿಷಯದ ಮೇಲೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆಗಳು ಏನೇನಿದೆ, ಇವತ್ತು ವಿದ್ಯುತ್ ರಂಗದ ಪರಿಸ್ಥಿತಿ ಏನಿದೆ, ಅದನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದೀವಿ. ನಾವು ಮನವಿ ಕೊಡ್ತಾ ಇದ್ದೀವಿ, ನಿಮ್ಮ ಒಂದು ಅಸೋಸಿಯೇಷನ್ ಜೊತೆಗೆ ನಾವು ಹಂಚಿಕೊಳ್ತಾ ಇದೀವಿ. ಅದರ ಒಂದು ಪ್ರತಿಯನ್ನು ತಮಗೆ ಕೊಡ್ತೇವೆ ಅಷ್ಟೇ. ಇದು ಮನವಿ ಅಲ್ಲ.
ಸಿಐಟಿಯು ಮುಖಂಡೆ ಯಮುನಾ ಗಾಂವ್ಕರ್ ಮಾತನಾಡಿ, ಭಾರತ ದೇಶದ ಎಲ್ಲಾ ಆಯಕಟ್ಟಿನ ಯೋಜನೆಗಳನ್ನ ಸರ್ಕಾರದ ನಿಯಂತ್ರಣದಲ್ಲಿ ಉಳಿಸಲೇಬೇಕು ಎಂದರು. ಜನತೆಯ ನೆಲ, ಜಲದ ರಕ್ಷಣೆ ಆಗಲೇಬೇಕು. ರೈತ ಹಾಗೂ ವಿದ್ಯುತ್ ಖಾಸಗೀಕರಣಕ್ಕೆ ನಮ್ಮ ವಿರೋಧವಿದೆ. ಭಾರತದ ನೆಲ ಜಲವನ್ನ ಖಾಸಗಿಯವರಿಗೆ ಮಾರಾಟ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕಾಧ್ಯಕ್ಷ ಶ್ಯಾಮನಾಥ್ ನಾಯ್ಕ್ ಮತ್ತು ಇತರರು ಉಪಸ್ಥಿತರಿದ್ದರು.
ಭಾರತದ ನೆಲಜಲ ಸಂಪತ್ತನ್ನು ಖಾಸಗಿಯವರಿಗೆ ಮಾರಾಟ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಇನ್ಕಲಾಬ್ ಜಿಂದಾಬಾದ್. ಅತಿಯಾದ ಬೆಲೆ ಏರಿಕೆಗೆ ಕಾರಣವಾಗುವ ಸರ್ಕಾರ ನೀತಿ ವಾಪಸ್ಸಾಗಲಿ.
ಸರ್
ಅತಿಯಾದ ಬೆಲೆ ಏರಿಕೆಗೆ ಕಾರಣವಾಗುವ ಸರ್ಕಾರದ ನೀತಿ ವಾಪಸ್ಸಾಗಲಿ.
ಏ ಇದು ಕಡೆ ಬೇಡ ಬೇಡ ಬೇಡ.
ನೈತಿಕ ಭಯ ಮನುಷ್ಯನನ್ನ ಸರಿದಾರಿಗೆ ಕೊಂಡೊಯ್ಯುತ್ತದೆ. ಇಸ್ಲಾಂನಲ್ಲಿ ಮಕ್ಕಳ ರಕ್ಷಣೆಗೆ ಹೆಚ್ಚಿನ ಮಹತ್ವವನ್ನ ಕೊಡಲಾಗಿದ್ದು, ಪ್ರವಾದಿ ಮೊಹಮ್ಮದ್ ಪೈಗಂಬರರು ಮಾನವ ಹಕ್ಕಿನ ಘನತೆಯನ್ನ ಎತ್ತಿ ಹಿಡಿದಿದ್ದಾರೆ ಎಂದು ಸಾಹಿತಿ ಲೋಕೇಶ್ ಮಾಸ್ಟರ್ ಹೇಳಿದರು. ಭಟ್ಕಳದ ಜಮಾಯತೆ ಇಸ್ಲಾಮಿ ಹಿಂದ್ ಆಶ್ರಯದಲ್ಲಿ ಅಮಿನಾ ಪ್ಯಾಲೇಸ್ ಸಭಾಭವನದಲ್ಲಿ ಆಯೋಜಿಸಲಾದ ಸಮಾನತೆಯ ಸಮಾಜದ ಶಿಲ್ಪಿ ಪ್ರವಾದಿ ಮೊಹಮ್ಮದ್ ರಾಜ್ಯವ್ಯಾಪಿ ಸೀರತ್ ಅಭಿಯಾನದ ಅಂಗವಾಗಿ ನಡೆದ ವಿಚಾರಗೋಷ್ಠಿ ಹಾಗೂ ಯೋಗೇಶ್ ಮಾಸ್ಟರ್ ವಿರಚಿತ ನನ್ನ ಅರಿವಿನ ಪ್ರವಾದಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಶ್ರೇಷ್ಠತೆಯ ವ್ಯಸನ ಬಹಳ ಅಪಾಯಕಾರಿಯಾಗಿದ್ದು, ಎಲ್ಲ ಒಳಿತಿನಲ್ಲಿ ನಮ್ಮ ಬದುಕನ್ನ ಕಂಡುಕೊಳ್ಳಬೇಕಾಗಿದೆ ಎಂದರು.
ನಮ್ಮ.
ನಮ್ಮ ಕೆಲಸದ ಮೂಲಕ, ನಮ್ಮ ವರ್ತನೆಗಳ ಮೂಲಕ, ನಮ್ಮ ಮಾತಿನ ಮೂಲಕ, ನಮ್ಮ ನಡವಳಿಕೆಗಳ ಮೂಲಕ ನಮ್ಮ ಪ್ರೇಮ ಅಂತ ಅನ್ನೋದು ಏನಿದೆಯೋ ಅಥವಾ ನಮ್ಮ ಭಕ್ತಿ, ಪ್ರೀತಿ, ಅಭಿಮಾನ ಅಂತ ಏನಿದೆಯೋ ಅದನ್ನ ಅದರ ಮೂಲಕ ತೋರಿಸ್ಬೇಕಾಗ್ತದೆ. ಬಿಟ್ರೆ ಆ ಗೆಲುವಿಗೆ ಬೆಲೆಯೇ ಇಲ್ಲ ಅಂತ. ಕುಟುಂಬದಿಂದ ಕಲಿಬೇಕಾಗಿರುವಂತಹ ನೈತಿಕ ನೈತಿಕತೆ ಇದು. ನಮಗೆ ಇರಬೇಕಾಗಿರೋದು ಮಾರಲ್ ಫಿಯರ್, ನೈತಿಕವಾದಂತಹ ಭಯ ಇರಬೇಕು. ಪ್ರೀತಿಯ ಹಾಡು. ಅಲ್ಲಾಹನ ಅರಿಯದ ಈ ಮತಿಗೆ ಅರಿವ ನೀಡುವ ಹಿರಿದೊಂದು. ಈ ಹಾಡನ್ನ ನಾನು ಸಿಂಧು ಭೈರವಿ ಅಂತ ಅನ್ನುವ ಒಂದು ರಾಗದಲ್ಲಿ ಕಂಪೋಸ್ ಮಾಡಿದ್ದೇನೆ. ಬಹಳಷ್ಟು ಚೆನ್ನಾಗಿ ನಮ್ಮಲ್ಲಿ ಆಗ್ತಾ ಹೋಗ್ತದೆ. ಮಂದಿರ ಮಸೀದಿಯಿಂದ ಮಂದಿರಕ್ಕೆ ಬಂದಿರುವಂತಹ ರಾಗ ಈ ಸಿಂಧು ಭೈರವಿ. ಇದು ಆಗ್ತಾ ಹೋಗ್ಬೇಕಾಗಿರೋದು, ಇದು ಆಗ್ತಾ ಇದೆ.
ಜಮಾಯಿತೆ ಇಸ್ಲಾಂ ಹಿಂದ್ ಕರ್ನಾಟಕ ಇದರ ಕಾರ್ಯದರ್ಶಿ ಶಾಂತಿ ಪ್ರಕಾಶನದ ವ್ಯವಸ್ಥಾಪಕ ಮೊಹಮ್ಮದ್ ಕುಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಸುಳ್ಳು ವಿಜೃಂಭಿಸುತ್ತಿರುವ ಈ ಕಾಲದಲ್ಲಿ ಸತ್ಯವನ್ನ ಗಟ್ಟಿಯಾಗಿ ಹೇಳಬೇಕಾದ ಅಗತ್ಯತೆ ಇದೆ. ಹಸಿವು ಬಡತನ ಇದ್ದ ಕಾಲದಲ್ಲಿ ಮನಸ್ಸಿಗೆ ಯಾವ ದಾರಿದ್ರ್ಯವೂ ಇದ್ದಿರಲಿಲ್ಲ. ವರ್ತಮಾನದ ಸಮಾಜದಲ್ಲಿ ಮನುಷ್ಯನನ್ನ ಹುಡುಕಾಡಬೇಕಿದೆ. ಮಹಾಪುರುಷರನ್ನ ಕೇವಲ ಆರಾಧಿಸಲಾಗುತ್ತದೆಯೇ ಹೊರತು ಅನುಸರಿಸುತ್ತಿಲ್ಲ ಎಂದರು.
ಸೌತ್ ಆಫ್ರಿಕಾದಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿದ್ದಾರೆ ಅಂತ. ಸಾಮಾನ್ಯ ವ್ಯಕ್ತಿ ಅಲ್ಲ, ಇಬ್ರು ಮಕ್ಕಳಿದ್ದಾರೆ ಸೌತ್ ಆಫ್ರಿಕಾದಲ್ಲಿ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಹೇಗೋ ಫೋನ್ ನಂಬರ್ ಪಡೆದು ಮಗಳಿಗೆ ಫೋನ್ ಮಾಡ್ತಾರೆ ಪೊಲೀಸರು, ದೊಡ್ಡ ಹುದ್ದೆಯಲ್ಲಿರುವ ಮಗಳು. ಆ ಮಗಳು ಕೊಟ್ಟ ಉತ್ತರ, ನಿಮಗೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲ ಅಂದ್ರೆ ತೆಗೆದು ಬಿಸಾಡಿ ಅಂತ ಹೇಳಿದ ಅಂತ ಹೇಳಿದ. ಒಬ್ಬ ಅಪ್ಪನ ಮಗೆ ಅಪ್ಪನ ಬಗ್ಗೆ ಮಗಳು ಹೇಳುವ ಮಾತು. ಯಾವ ಅಪ್ಪ ತನ್ನನ್ನು ತನ್ನನ್ನು ಜೀವ ತನ್ನ ತನ್ನ ಜೀವವನ್ನು ಪಣಕ್ಕಿಟ್ಟು ತನ್ನನ್ನು ಬೆಳೆಸಿದ್ದಾನೋ, ಯಾವ ಅಪ್ಪ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ತನ್ನ ಮಗಳಿಗೆ ಕಲಿಸಿ ಬೆಳೆಸಿದ್ದಾನೋ, ಆ ಅಪ್ಪನ ಅಂತ್ಯ ಸಂಸ್ಕಾರ ನಡೆಸುವುದು ಬಿಡಿ, ಆ ಅಪ್ಪ ಸತ್ತ ಮೇಲೆ ಅವರ ಬಗ್ಗೆ ಒಂದು ಒಳ್ಳೆಯ ಮಾತು ಹೇಳಲಿಕ್ಕೆ ಕೂಡ ಅರ್ಹತೆ ಇಲ್ಲದ ಮಕ್ಕಳಿರುವ ಸಮಾಜ ನಮ್ಮದು. ಅಂತ ನಾವೆಲ್ಲ ಹೇಳಿಕೊಳ್ತೇವೆ, ನಾವೆಲ್ಲ ಭಯಂಕರ ಸಿವಿಲೈಸ್ಡ್.
ಪುಸ್ತಕ ಪರಿಚಯ ಮಾಡಿದ ಪ್ರೊಫೆಸರ್ ಆರ್ ಎಸ್ ನಾಯಕ್, ಮುಸ್ಲಿಮರಲ್ಲಿ ಬಹಳ ಜನರಿಗೆ ಪೈಗಂಬರ್ ಅರ್ಥವಾಗಿಲ್ಲ, ಸಮಾಜದಲ್ಲಿ ಮೌಲ್ಯಗಳ ಕೊರತೆ ಇದ್ದು ಅಂತಃಕರಣ ಶುದ್ಧಿಯಾಗಬೇಕಿದೆ ಎಂದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಆಚರಣೆ ಬಣ್ಣಗಳು ಧರ್ಮವನ್ನ ನಿರ್ಣಯಿಸುತ್ತಿರುವುದು ಸರಿಯಲ್ಲ ಎಂದರು. ಜಮಾಯಿತೆ ಇಸ್ಲಾಮಿ ಹಿಂದ್ ವಲಯ ಸಂಚಾಲಕ ಸೈಯದ್ ಇಸ್ಮಾಯಿಲ್ ಆಶಯ ನುಡಿಗಳನ್ನ ಆಡಿದ್ರು. ಭಟ್ಕಳ ಮುಜ್ಲಿಸೆ ಇಸ್ಲಾಂ ತಂಜೀಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ ಪುಸ್ತಕ ಬಿಡುಗಡೆ ಮಾಡಿದ್ರು. ಭಟ್ಕಳ ಕಸಪ ಅಧ್ಯಕ್ಷ ಗಂಗಾಧರ್ ನಾಯ್ಕ್, ಅಬ್ದುಲ್ ಮುನ್ನಾನ್, ಮಹಮ್ಮದ್ ಅಮೀನ್, ಜಹೀಂ, ಭಟ್ಕಳ ಶಾಖೆಯ ಅಧ್ಯಕ್ಷ ಸೈಯದ್ ಜುಬೇರ್ ಎಸ್ಎಂ ಮೊದಲಾದವರು ಉಪಸ್ಥಿತರಿದ್ದರು. ಶಿಕ್ಷಕ ರಜಾ ಮಾನ್ವಿ ಕಾರ್ಯಕ್ರಮ ನಿರೂಪಿಸಿದ್ರು. ಬಿಕಾಂ ಹಾಗೂ ಕಲಾ ವಿಭಾಗದಲ್ಲಿ ಅದ್ವಿತೀಯ ಸಾಧನೆಗೈದ ಭಟ್ಕಳ ಅಂಜುಮನ್ ಕಾಲೇಜು ವಿದ್ಯಾರ್ಥಿಗಳಾದ ಆಸ್ಬಾ ಇಕ್ಕೇರಿ ಹಾಗೂ ಶ್ರೇಯಸ್ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸೀರತ್ ಅಭಿಯಾನದ ಅಂಗವಾಗಿ ನಡೆದ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ಮಂದಿರದ ಸ್ವಾತಿ ಉತ್ಸವವು ರೂಢಿಗತ ಪರಂಪರೆಯಂತೆ ಶನಿವಾರ ನಡೆಯಿತು. ಸ್ವಾತಿ ನಕ್ಷತ್ರದ ಮಳೆಯ ನೀರನ್ನ ಹಿಡಿದು ಹಾಲಿನೊಂದಿಗೆ ಸೇರಿಸಿ ಹೆಪ್ಪು ಹಾಕಿ ಮಜ್ಜಿಗೆ ಮಾಡಿ ಪರಶಿವನ ಆತ್ಮಲಿಂಗಕ್ಕೆ ಅಭಿಷೇಕ ಮಾಡಲಾಗುತ್ತದೆ. ಈ ಮಜ್ಜಿಗೆಯನ್ನ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ನೀಡುತ್ತಾ ಉತ್ಸವ ಸಾಗುವುದು ವಿಶೇಷವಾಗಿದ್ದು, ಎಲ್ಲರ ಮನೆಯಲ್ಲಿ ಇದರೊಂದಿಗೆ ಹೊಸ ಮಜ್ಜಿಗೆ ತಯಾರಾಗುತ್ತದೆ. ಹೊಸ್ಮನೆ ಕುಟುಂಬದವರಿಂದ ಸೇವೆಯು ವರ್ಷದಂತೆ ನಡೆಯಿತು. ಉತ್ಸವ ರಥಬೀದಿಯ ಮೂಲಕ ಕೋಟಿತೀರ್ಥ ಕಟ್ಟೆಗೆ ಸಾಗಿ ಉತ್ಸವ ಮಂದಿರಕ್ಕೆ ಮರಳಿತು. ಸ್ಥಳೀಯರು ದೇವರಿಗೆ ಆರತಿ ನೀಡಿ ವಂದಿಸಿ ಹೊಸ ಮಜ್ಜಿಗೆ ಪಡೆದರು. ನಂತರ ಮಂದಿರದಲ್ಲಿ ಮಂಗಳಾರತಿ ಮಾಡಿ ಪ್ರಸಾದ ನೀಡಲಾಯಿತು. ವೇದಮೂರ್ತಿ ಅಮೃತೇಶ್ ಹಿರೇ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಮಂದಿರದ ಸಿಬ್ಬಂದಿ ಅಚ್ಚುಕಟ್ಟಿನ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಚಾಲ್ತಿ ಖಾತೆ ತೆರೆದು ಆ ಖಾತೆ ಮೂಲಕ ಕೇವಲ ಒಂದು ಕಂತು ವಿಮೆಯನ್ನ ಜಮಾ ಮಾಡಿ ಅಂಗಡಿ ಹಾನಿಗೊಳಗಾದ ಸಂದರ್ಭದಲ್ಲಿ ಹಾನಿಗೊಳಗಾದ ವಸ್ತುಗಳ ಮೌಲ್ಯದ ಸ್ವಲ್ಪ ಹಣವನ್ನ ಯೂನಿವರ್ಸಲ್ ಸೋಂಪೋ ವಿಮಾ ಕಂಪನಿ ನೀಡಿ ಸಹಕರಿಸಿದೆ. ಅಂಕೋಲ ತಾಲೂಕಿನ ಹೊನ್ನೇಕೇರಿ ನಿವಾಸಿ ದೀಪಕ್ ತಾರಾನಾಥ್ ನಾಯ್ಕರಿಗೆ ಸೇರಿದ ಪಟ್ಟಣದಲ್ಲಿರುವ ಬಟ್ಟೆ ಮಾರಾಟ ಮಳಿಗೆ ರಾಯಲ್ ಫ್ಯಾಷನ್ಗೆ ಕಳೆದ ಸೆಪ್ಟೆಂಬರ್ ಹತ್ತರಂದು ಬೆಂಕಿ ತಗುಲಿ ಅಂಗಡಿ ಸುಟ್ಟು ಕರಕಲಾಗಿತ್ತು. ಸರಿಸುಮಾರು ಇಪ್ಪತ್ತು ಲಕ್ಷ ಮೌಲ್ಯಕ್ಕಿಂತ ಹೆಚ್ಚಿನ ಹಾನಿ ಈ ಮಳಿಗೆಯಲ್ಲಿ ಸಂಭವಿಸಿತ್ತು. ಈ ಯುವಕ ತಾನು ವ್ಯವಹರಿಸುವ ತಾಲೂಕಿನ ಬಬ್ರುವಾಡ ಶಾಖೆಯಲ್ಲಿ ಯೂನಿವರ್ಸಲ್ ಸೋಂಪು ವಿಮೆ ಮಾಡಿಸಿ ಅದರ ಒಂದು ಕಂತು ಹಣ ಎರಡು ಸಾವಿರದ ಮೂರ್ನೂರ ಐವತ್ತೊಂಬತ್ತು ರೂಪಾಯಿ ಪಾವತಿಸಿದ್ರು. ಇವರ ಅಂಗಡಿ ಹಾನಿಗೊಳಗಾದ ವಿಚಾರ ತಿಳಿದು ಯೂನಿವರ್ಸಲ್ ಸೋಂಪೋ ಕಂಪನಿಯವರು ಸ್ಥಳ ಪರಿಶೀಲನೆ ನಡೆಸಿದ್ರು. ಅದೇ ಪ್ರಕಾರವಾಗಿ ಈ ಯುವಕನ ಖಾತೆಗೆ ಬರೋಬ್ಬರಿ ಎಂಟು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಎರಡ್ನೂರ ತೊಂಬತ್ತೆರಡು ರೂಪಾಯಿ ಜಮಾ ಆಗಿದ್ದು, ವ್ಯಾಪಾರಸ್ಥರು ಈ ವಿಮೆ ಮಾಡಿಸಿ ತೊಂದರೆಯಾದ ಸಂದರ್ಭದಲ್ಲಿ ಉಪಯೋಗ ತೆಗೆದುಕೊಳ್ಳಬಹುದು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಈ ವಿಮೆ ನೀಡುವ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕ ಯೋಗೇಶ್ ಅನಂತ್ ನಾಯ್ಕ್, ಈ ಬ್ಯಾಂಕ್ನ ಪ್ರಾದೇಶಿಕ ಕಚೇರಿಯ ಸಹಾಯಕ ಮಹಾಪ್ರಬಂಧಕ ರಾಜಗೋಪಾಲ್ ಬಿ, ಸಹಾಯಕ ವ್ಯವಸ್ಥಾಪಕ ವಿನೋದ್ ಕೆ, ಯೂನಿವರ್ಸಲ್ ಕಂಪನಿಯ ಪ್ರತಿನಿಧಿ ಸುಕುಮಾರ್ ಮತ್ತು ಬ್ಯಾಂಕ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಫ್ಯಾಷನ್ ಅಂತ ಒಂದು ಅಕೌಂಟ್ ಇತ್ತು. ಸೊ ಅವರ ಅಕೌಂಟಿಗೆ ನಾ ಇದು ಒಂದು ಟೂ ಮಂತ್ಸ್ ಬ್ಯಾಕ್ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು ಶಾಪ್ಗೆ, ಒಂದು ಬಟ್ಟೆ ಶಾಪ್ ಆಗಿತ್ತು ಅದು. ಅದಕ್ಕೋಸ್ಕರ ಒಂದು ಬೆಂಕಿ ಬಿದ್ದುಬಿಟ್ಟು ಅದು ಕಂಪ್ಲೀಟ್ ಆಗಿ ಭಸ್ಮ ಆಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಅವರು ಒಂದು ಎರಡು ತಿಂಗಳ ಹಿಂದ್ಗಡೆ ನಮ್ಮಲ್ಲಿ ಒಂದು ಜನರಲ್ ಇನ್ಶೂರೆನ್ಸ್ ಅಂತ ಮಾಡಿದರು. ಸೊ ಆ ಇನ್ಶೂರೆನ್ಸ್ಗೆ ಪ್ರಕಾರ ಅವ್ರಿಗೆ ಖಾಲಿ ಅವ್ರು ಕಟ್ಟಿದ್ದು ಖಾಲಿ ಟೂ ತೌಸಂಡ್ ಮಾತ್ರ. ಸೊ ಇವತ್ತಿಗೆ ಅವರಿಗೆ ಒಂದು ಪರ್ಸನಲ್ ಒಂದು ಏನು ಬೆನಿಫಿಟ್ ಆಗಿದೆ. ಒಂದು ಎಂಟು ಲಕ್ಷ ತೊಂಬತ್ನಾಲ್ಕು ಸಾವಿರ ನಮ್ಮ ಬ್ಯಾಂಕ್ ವತಿಯಿಂದ ಅವ್ರಿಗೆ ಯೂನಿವರ್ಸಲ್ ಸೊಂಪು ನಮ್ಮ ಇನ್ಶೂರೆನ್ಸ್ ಪಾರ್ಟ್ನರ್ ಸಹಭಾಗಿತ್ವದಲ್ಲಿ ಒಂದು ಇದನ್ನ ಕೊಟ್ಟಿದ್ದೀವಿ ನಾವು. ಸೊ ಒಂದು ಈ ಒಂದು ಇದರಲ್ಲಿ ನಮ್ಮ ಎಲ್ಲರೂ ಕೂಡ ಈ ಒಂದು ಸೌಲಭ್ಯವನ್ನು ಪಡ್ಕೋಬೇಕು. ಇಲ್ಲಿ ಖಾಲಿ ಒಂದು ಓನ್ಲಿ ಲೋನ್ ಇರ್ಬೇಕಂತಿಲ್ಲ, ಯಾವುದೇ ಕೂಡ ಕಸ್ಟಮರ್ ಆದರೂ ಕೂಡ ಕಂಪನಿ ಶಾಪ್ ಇರುವಂಥವ್ರು ಮತ್ತೆ ಏನಾದರೂ ಇದು ಒಂದು ತಗೋಬೇಕು, ಅವ್ರಿಗೆ ಮುಂದೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಎವರು ಎಲ್ಲರೂ ಕೂಡ ಅದನ್ನು ಅವೈಲ್ ಮಾಡಬೇಕಂತ ಒಂದು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ನಮ್ಮ ಇನ್ನೊಂದು ಇವರ ನಮ್ಮ ಮ್ಯಾನೇಜರ್ ಹೇಳಿದಾಗೆ ಇನ್ಶೂರೆನ್ಸ್ ಅಂತಂದರೆ ಕೆಲವರಂದರೆ ಅದು ನಮಗೊಂದು ಖರ್ಚು, ಅದು ಸುಮ್ಮನೆ ಬೇಡ, ಯಾಕೆ ಒಂದು ಇನ್ನೂರು ರೂಪಾಯಿ ನಾವು ಖರ್ಚು ಮಾಡಬೇಕು ಅಥವಾ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ನಮ್ಮ ಲೈಫ್ ಇನ್ಶೂರೆನ್ಸ್ ಆಗಲಿ ಯಾವುದೇ ಆಗಲಿ ಇನ್ಶೂರೆನ್ಸ್ ನಮಗೆ ಅನ ಅಗತ್ಯವಾದಂಥ ಒಂದು ಅದು ಇನ್ವೆಸ್ಟ್ಮೆಂಟ್ ಅಂತ ನಾನು ಹೇಳಲಿಕ್ಕೆ ಬರ್ತೇನೆ. ಯಾಕಂದರೆ ನೋಡಿ, ಈ ಥರ ಎಲ್ಲ ಏನಾದರೂ ಆದಾಗ ನಮ್ಗೆ ಇನ್ಶೂರೆನ್ಸ್ ಒಂದು ಬಹಳ ಉಪಯೋಗ ಆಗುತ್ತೆ. ಅದು ನಾವೆಲ್ಲ ನಮ್ಮ ಗ್ರಾಹಕರಿಗೂ ಕೂಡ ಅದನ್ನೇ ಹೇಳೋದು. ಆದಷ್ಟು ಈಗ ಕೆ ಬಿ ಎಲ್ ಸುರಕ್ಷಾ ಆ ಥರ ಇನ್ಶೂರೆನ್ಸ್ ಇದೆ, ನಮ್ಮ government S J S J B Y, J J B Y ಅದೆಲ್ಲ ಅಂತಹ ಅನೇಕ ಯೋಜನೆಗಳಿದೆ. ಅದನ್ನೆಲ್ಲವನ್ನು ಸದುಪಯೋಗ ಪಡೆದುಕೊಂಡ್ರೆ ಖಂಡಿತವಾಗಿಯೂ ಅದರಿಂದ ನಮಗೆ ಉಪಯೋಗ, ಈ ಥರ ಆಪತ್ತು ಕಾಲದಲ್ಲಿ ನಮಗೆ ಅದು ಬಹಳ ಸಹ ಉಪಯೋಗ ಆಗ್ತದೆ.
ಬ್ಯಾಂಕಲ್ಲಿ ಇದು ಅಕೌಂಟ್ ಮಾಡಿದ್ದೆ. ನನ್ನ ಒಂದು ಏಳೆಂಟು ತಿಂಗಳ ಹಿಂದೆ ಅಕೌಂಟ್ ಮಾಡಿದ್ದೆ. ಈ ನನ್ನ ಅಗ್ನಿ ಇದು ಅಂಗಡಿ ಶಾಪು ಒಂದು ಒಂದೇ ಸಮೇತ ಶಾರ್ಟ್ ಸರ್ಕ್ಯೂಟಾಗಿ ಸುಟ್ಟೋಯಿತು. ಸುಟ್ಟೋದ ಕಾರಣ ಏನು ಮಾಡೋದು ಗೊತ್ತಾಗದೆ ಇಲ್ಲಿ ಇನ್ಸುರೆನ್ಸ್ ಮಾಡಿ ಇಟ್ಟಿದ್ದೆ. ಆ ಇನ್ಸುರೆನ್ಸಿಂದ ನನಗೆ ತುಂಬ ಹೆಲ್ಪಾಗಿದೆ. ಇದ್ದಿದ್ದು ಸಾಲಕ್ಕೆಲ್ಲ ಎಲ್ಲ ಸ್ವಲ್ಪ ಹೆಲ್ಪಾಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.